ಬಿಗ್ ಬಾಸ್ ಕನ್ನಡ ಹನ್ನೆರಡು ಕಾರ್ಯಕ್ರಮ ಇನ್ನೇನು ಶುರುವಾಗಲಿದೆ. ಸೆಪ್ಟೆಂಬರ್ ಇಪ್ಪತ್ತೆಂಟರಂದು ಬಿಗ್ ಬಾಸ್ ಕನ್ನಡ ಹನ್ನೆರಡು ಪ್ರೀಮಿಯರ್ ಸಂಚಿಕೆ ಪ್ರಸಾರ ಆಗಲಿದೆ. ಈ ಬಾರಿ ಯಾರೆಲ್ಲ ಬಿಗ್ ಬಾಸ್ ಮನೆಗೆ ಹೋಗಬಹುದು ಎಂಬ ಕುತೂಹಲ, ನಿರೀಕ್ಷೆ ಸಹಜವಾಗಿ ಎಲ್ಲರಲ್ಲೂ ಕೂಡ ಇದೆ. ಸೋಷಿಯಲ್ ಮೀಡಿಯಾದಲ್ಲಿ ಸ್ಪೆಕ್ಯುಲೇಷನ್ ಹೆಚ್ಚಾಗಿದೆ. ಸಾಮಾಜಿಕ ಜಾಲತಾಣಗಳಲ್ಲಿ ಈಗಾಗಲೇ ಹಲವು ಸಂಭಾವ್ಯ ಪಟ್ಟಿಗಳು ವೈರಲ್ ಆಗಿವೆ. ಈಗ ಹೊಸ ಸಂಭಾವ್ಯ ಪಟ್ಟಿ ಎಲ್ಲೆಡೆ ಹರಿದಾಡ್ತಿದೆ. ಈ ಪಟ್ಟಿಯಲ್ಲಿರುವ ಸ್ಪರ್ಧಿಗಳು ಬಿಗ್ ಬಾಸ್ ಮನೆಗೆ ಹೋಗೋದು ಕನ್ಫರ್ಮ್ ಅಂತೆ. ಹಾಗಾದ್ರೆ ಗಾಸಿಪ್ ಪಂಡಿತರ ಪ್ರಕಾರ ಕನ್ಫರ್ಮ್ಡ್ ಕಂಟೆಸ್ಟೆಂಟ್ಸ್ ಯಾರು? ಕನ್ನಡ ಕಿರುತೆರೆಯಲ್ಲಿ ಬಹು ಜನಪ್ರಿಯತೆ ಪಡೆದಿರುವ ಹೀರೋ ವಿಜಯ್ ಸೂರ್ಯ. ಅಗ್ನಿಸಾಕ್ಷಿ, ನಮ್ಮಲಚ್ಚಿ, ಜೊತೆ ಜೊತೆಯಲ್ಲಿ ಅಂತಹ ಹಿಟ್ ಸೀರಿಯಲ್ಗಳಲ್ಲಿ ನಟಿಸಿರುವವರು ವಿಜಯ್ ಸೂರ್ಯ. ಸದ್ಯ ದೃಷ್ಟಿಬೊಟ್ಟು ಧಾರಾವಾಹಿಯಿಂದ ವಿಜಯ್ ಸೂರ್ಯ ಹೊರಬಂದಿದ್ದಾರೆ. ಇದಕ್ಕೆ ಕಾರಣ ಬಿಗ್ ಬಾಸ್ ಎಂಬ ಊಹಾಪೋಹ ಕಿರುತೆರೆ ವಲಯದಲ್ಲಿ ಹಬ್ಬಿದೆ. ಬಿಗ್ ಬಾಸ್ ಮನೆಗೆ ಹೋಗುವ ಸಲುವಾಗಿ ದೃಷ್ಟಿಬೊಟ್ಟು ಸೀರಿಯಲ್ನಿಂದ ವಿಜಯ್ ಸೂರ್ಯ ಹೊರಬಂದ್ರ? ಹಾಗಾದ್ರೆ ವಿಜಯ್ ಸೂರ್ಯ ಬಿಗ್ ಬಾಸ್ ಮನೆಗೆ ಹೋಗ್ತಿರೋದು ಗ್ಯಾರಂಟಿನಾ? ಧರ್ಮಸ್ಥಳ ವಿಚಾರವಾಗಿ ವಿಡಿಯೋಗಳನ್ನು ಮಾಡಿ ವಿವಾದದ ಕೇಂದ್ರ ಬಿಂದುವಾಗಿದ್ದವರು ಯೂಟ್ಯೂಬರ್ ಸಮೀರ್ ಎಂ ಡಿ. ಇತ್ತೀಚೆಗಷ್ಟೇ ವಿಚಾರಣೆಗೆ ಎದುರಿಸಿದ್ದ ಸಮೀರ್ಗೆ ಬಿಗ್ ಬಾಸ್ ಕಡೆಯಿಂದ ಆಫರ್ ಹೋಗಿದೆ ಎಂಬ ಮಾತುಗಳು ಕೇಳಿ ಬರ್ತಾ ಇವೆ. ಹೊಸ ವಿಡಿಯೋದಲ್ಲಿ ಬಾಡಿಗೆಗೆ ಯಾರೂ ಮನೆ ಕೊಡ್ತಿಲ್ಲ ಎಂದಿರುವ ಸಮೀರ್ ನೇರವಾಗಿ ಬಿಗ್ ಬಾಸ್ ಮನೆಗೆ ಕಾಲಿಡ್ದಿದ್ದಾರಾ? ಸಮೀರ್ ಎಂ ಡಿ ಪರವಾಗಿ ಮೊದಲು ಬ್ಯಾಟ್ ಬೀಸಿದ್ದ ಯೂಟ್ಯೂಬರ್ ತೇಜಸ್ ಗೌಡ. ಮಾಹಿತಿಗಳ ಪ್ರಕಾರ ತೇಜಸ್ ಗೌಡಗೂ ಬಿಗ್ ಬಾಸ್ ಕಡೆಯಿಂದ ಆಫರ್ ಹೋಗಿದೆ. ಆತ ಸಮೀರ್ ಎಂ ಡಿ, ಇತ್ತ ತೇಜಸ್ ಗೌಡ ಇಬ್ಬರು ಬಿಗ್ ಬಾಸ್ ಮನೆಗೆ ಹೋದ್ರೆ. ಇನ್ನು ಇತ್ತೀಚೆಗಷ್ಟೇ ಜಿ ಪವರ್ ಧಾರಾವಾಹಿಯ ಹಳ್ಳಿ ಪವರ್ ಶೋನಿಂದ ಆಶ್ ಮೆಲ್ಲೋ ಹೊರಬಂದಿದ್ದಾರೆ. ಆಂಕರ್ ಅಕುಲ್ ಬಾಲಾಜಿ ಮೇಲೆ ಆಶ್ ಮೆಲ್ಲೋಗೆ ಸಖತ್ತು ಸಿಟ್ಟಿದೆ. ಇಂತಿಪ ಆಶ್ ಮೆಲ್ಲೋ ಬಿಗ್ ಬಾಸ್ ಮನೆಗೆ ಬರುವ ಸಾಧ್ಯತೆಯೂ ಇದೆ. ಸೂಪರ್ ಹಿಟ್ ಕಿರಿಕ್ ಪಾರ್ಟಿ ಸಿನಿಮಾದಲ್ಲಿ ನಟಿಸಿದ್ದವರು ಸಲ್ಮಾನ್ ಅಹಮದ್. ಒಳ್ಳೆಯ ಕಾಮಿಡಿ ಟೈಮಿಂಗ್ ಹೊಂದಿರುವ ಸಲ್ಮಾನ್ ಅಹಮದ್ ಬಿಗ್ ಬಾಸ್ ಮನೆಗೆ ಬರ್ತಿದ್ದಾರೆ ಎನ್ನುವಂತಹ ಸುದ್ದಿಗಳು ಕೂಡ ಹರಿದಾಡ್ತಾನೆ ಇವೆ. ನಮ್ಮನೆ ಯುವರಾಣಿ ನಟಿ ಅಂಕಿತಾ ಅಮರ್ ಸಹೋದರಿ ಅನನ್ಯ ಅಮರ್. ಪ್ರತಿಭಾವಂತೆ ಆಗಿರುವ ಅನನ್ಯ ಅಮರ್ ಹಲವು ತಾರೆಯರ ಸಂದರ್ಶನಗಳನ್ನು ಮಾಡಿದ್ದಾರೆ. ಇಂತಿಪ್ಪ ಅನನ್ಯ ಅಮರ್ ಬಿಗ್ ಬಾಸ್ ಮನೆಗೆ ಬರ್ತಾರ ಹಾಗಾದ್ರೆ? ಕನ್ನಡ ಚಿತ್ರರಂಗದ ಹಿರಿಯ ನಟ ಅಭಿಜಿತ್. ರೀಸೆಂಟ್ ಆಗಿ ಸತ್ಯ ಧಾರಾವಾಹಿಯಲ್ಲಿ ಅಭಿಜಿತ್ ನಟಿಸಿದ್ರು. ಈ ಬಾರಿ ಬಿಗ್ ಬಾಸ್ ಮನೆಗೆ ಬರುವ ಹಿರಿಯರ ಪೈಕಿ ಅಭಿಜಿತ್ ಒಬ್ಬರಾಗಿರಬಹುದಾ? ಬಿಗ್ ಬಾಸ್ ಆರಂಭಕ್ಕೂ ಮುನ್ನ ರಾಮಾಚಾರಿ ಸೀರಿಯಲ್ ಮುಗಿಯಲಿದೆ ಎನ್ನಲಾಗ್ತಾ ಇದೆ. ಇದು ನಿಜವೇ ಆದರೆ ಚಾರುಲತ ಖ್ಯಾತಿಯ ಮೌನ ಗುಡ್ಡೆಮನೆ ಬಿಗ್ ಬಾಸ್ ಮನೆ ಸೇರುವ ಸಾಧ್ಯತೆಯೂ ಕೂಡ ಹೆಚ್ಚಿದೆ. ಸರಿಗಮಪ ಶೋ ಮೂಲಕ ಮನೆ ಮಾತಾಗಿರುವ ಪ್ರತಿಭೆ ಬಾಳು ಬೆಳಗುಂದಿ. ಸೋಷಿಯಲ್ ಮೀಡಿಯಾದಲ್ಲೂ ಹವ ಎಬ್ಬಿಸಿರುವ ಬಾಳು ಬೆಳಗುಂದಿ ಬಿಗ್ ಬಾಸ್ ಮನೆಗೆ ಎಂಟ್ರಿ ಕೊಡ್ತಾರಾ?
ಸದ್ಯ ಕ್ವಾಟ್ಲೆ ಕಿಚನ್ ಶೋನಲ್ಲಿ ದಿಲೀಪ್ ಶೆಟ್ಟಿ ಕುಕ್ ಆಗಿ ಸ್ಪರ್ಧೆ ಮಾಡ್ತಿದ್ದಾರೆ. ಸ್ಮಾರ್ಟ್ ಅಂಡ್ ಹ್ಯಾಂಡ್ಸಮ್ ಆಗಿರುವ ದಿಲೀಪ್ ಶೆಟ್ಟಿ ಒಳ್ಳೆಯ ಕುಕ್ ಸಹ ಹೌದು. ಇಂತಿಪ್ಪ ದಿಲೀಪ್ ಶೆಟ್ಟಿ ಬಿಗ್ ಬಾಸ್ ಮನೆಗೆ ಬರಬಹುದು ಎನ್ನುವಂತ ಊಹಾಪೋಹ ಎದ್ದಿದೆ. ಮಂಗಲ್ಯಂ ತಂತು ನಾನೇನ ಸೀರಿಯಲ್ ಖ್ಯಾತಿಯ ಆರ್ ಕೆ ಚಂದನ್ ಸಹ ಕ್ವಾಟ್ಲೆ ಕಿಚನ್ ಶೋನಲ್ಲಿ ಸ್ಪರ್ಧೆ ಮಾಡ್ತಿದ್ದಾರೆ. ಚಂದನ್ ಸಹ ಉತ್ತಮ ಕುಕ್, ಇವರು ಸಹ ಬಿಗ್ ಬಾಸ್ ಮನೆಗೆ ಬರುವಂತಹ ಸಾಧ್ಯತೆ ಇದೆ. ಕಾಮಿಡಿ ಕಿಲಾಡಿಗಳು ಖ್ಯಾತಿಯ ವಾಣಿ ಸದ್ಯ ಕ್ವಾಟ್ಲೆ ಕಿಚನ್ ಶೋನಲ್ಲಿ ಸಖತ್ ಕ್ವಾಟ್ಲೆ ಕೊಡ್ತಿದ್ದಾರೆ. ಬಿಗ್ ಬಾಸ್ ಮನೆಯಲ್ಲೂ ನಕ್ಕು ನಗಿಸಲು ಇವರು ಕೂಡ ಬರ್ಬೋದ ಎನ್ನುವಂಥ ಊಹಾಪೋಹ ಎದ್ದಿದೆ. ಕಾಮಿಡಿ ಕಿಲಾಡಿಗಳು, ಭರ್ಜರಿ ಬ್ಯಾಚುಲರ್ಸ್, ಕ್ವಾಟ್ಲೆ ಕಿಚನ್ ಖ್ಯಾತಿಯ ಗಿಲ್ಲಿ ನಟ ಬಿಗ್ ಬಾಸ್ ಬರೋದು ಆಲ್ಮೋಸ್ಟ್ ಕನ್ಫರ್ಮ್ ಅಂತ ಹೇಳಲಾಗ್ತಾ ಇದೆ. ಬಿಗ್ ಬಾಸ್ ಮನೆಯಲ್ಲಿ ಜ್ಯೋತಿಷಿ ಅಥವಾ ಸಂಖ್ಯಾಶಾಸ್ತ್ರಜ್ಞರು ಸ್ಪರ್ಧಿಸಿದ ಇತಿಹಾಸವೂ ಇದೆ. ಈ ಬಾರಿ ಈ ಕೋಟಾದಡಿ ಸೆಲೆಬ್ರಿಟಿ ಸಂಖ್ಯಾಶಾಸ್ತ್ರಜ್ಞರು ಆದಂತಹ ಮತ್ತು ವಾಸ್ತು ಎಕ್ಸ್ಪರ್ಟ್ ಅರವಿಂದ್ ರತನ್ ಬರ್ತಾ ಇದ್ರಂತೆ. ಕೊನೆಯದಾಗಿ ನ್ಯೂಸ್ ಆಂಕರ್ ಆಗಿ ಟ್ರೋಲಿಗರಿಗೆ ಆಹಾರವಾಗಿದ್ದ ದಿವ್ಯಾ ವಸಂತ್ ಸಹ ಈ ಬಾರಿ ಬಿಗ್ ಬಾಸ್ ಹೊಸ್ತಿಲು ತುಳಿಯಬಹುದು ಅಂತ ಹೇಳಲಾಗ್ತಾ ಇದೆ. ಜೊತೆಗೆ ಲಕ್ಷ್ಮೀ ಬಾರಮ್ಮ ಸೀರಿಯಲ್ ಖ್ಯಾತಿಯ ಭೂಮಿಕಾ ರಮೇಶ್, ಕರಿಮಣಿ ನಟಿ ಸ್ಪಂದನಾ ಸೋಮಣ್ಣ, ಹಿರಿಯ ನಟಿ ಸ್ವಾತಿ ಹಾಗೆ ಸತ್ಯ ಸೀರಿಯಲ್ ನಟ ಸಾಗರ್ ಬಿಳಿಗೌಡ ಬಿಗ್ ಬಾಸ್ ಮನೆಗೆ ಬರೋದು ಕನ್ಫರ್ಮ್ ಅಂತ ಹೇಳಲಾಗ್ತಾ ಇದೆ. ಕಾದ್ ನೋಡೋಣ ಯಾರ್ಯಾರು ಬರ್ತಾರಂತ. ಸುದ್ದಿ ಇಷ್ಟ ಆದರೆ ಫೈರ್ ನೌಗೆ ಸಬ್ಸ್ಕ್ರೈಬ್ ಆಗಿ. ಧನ್ಯವಾದ.